ಗುರು ಚನ್ನಬಸವಣ್ಣನ ಸ್ವಾಮೀಜಿಯವರ ಪಾದಗಳನ್ನು ನಮಸ್ಕರಿಸುತ್ತಾ, ಪೂಜ್ಯ ಶ್ರೀ ಸದ್ಗುರು ಮಾತೆ ಸತ್ಯಾದೇವಿಯ ತಾಯರ ಪಾದಗಳನ್ನು ನಮಸ್ಕರಿಸುತ್ತಾ, ಆ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರಿಗೂ, ಇಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನಂಗೆ ಬರ್ಲಕ್ ಸ್ವಲ್ಪ ಲೇಟ್ ಆಯ್ತು. ನಾನು ಆ, ವಿಶ್ವೇಶ್ವರ ಹೆಗ್ಡೆ ಅವರು ಅವ್ರು ಬಂದಿದ್ರು, ಅಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಬೇರೆ ಬೇರೆ ಕಾರ್ಯಕ್ರಮ ಇತ್ತು, ಬರ್ಲಕ್ ಲೇಟ್ ಆಯ್ತು, ಕ್ಷಮೆ ಕೇಳ್ತೀನಿ. ಈಗಾಗಲೇ ಆ, ಪೂಜಾರು ಸವಿಸ್ತಾರವಾಗಿ ಹೇಳಿದ್ದಾರೆ, ಶ್ರಾವಣ ಮಾಸದ ಬಗ್ಗೆ, ಧರ್ಮದ ಬಗ್ಗೆ ಎಲ್ಲನೇ ಹೇಳಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ, ಅವರ ಆಶೀರ್ವಾದದಿಂದ ಬರುವ ಆ, ಡಿಸೆಂಬರ್ ಸೆಷನ್ ಅಲ್ಲಿ ಕೂಡ ನಾನು ಆ, ವಿಶ್ವಗುರು ಬಸವಣ್ಣನವರ ಬಗ್ಗೆ ನಾನು ಧ್ವನಿ ಎತ್ತೀನಿ. ಈಗಾಗಲೇ ಆ, ಬಸವ ಜಯಂತಿ ರಾಷ್ಟ್ರ ಮಟ್ಟದಲ್ಲಿ ನಾವು ಆಚರಣೆ ಮಾಡಬೇಕಾಗಿದೆ. ಅದ್ರ ಸಾಕಷ್ಟು ಜನ ಹಾಗೂ ಪೂಜ್ಯರು ಎಲ್ಲರೂ ಬಂದು ಹೇಳಿದ್ದಾರೆ ಕಿ ನೀವು ಧ್ವನಿ ಎತ್ತಬೇಕು. ಏನ್ ನಾವು ಆ, ಬಸವ ಜಯಂತಿ ಮಾಡ್ತೀವಿ, ಸದ್ಯಕ್ಕೆ ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಆಗ್ತಾ ಇದೆ. ಇಡೀ ಈಗೇನ್ ನಮ್ಮ ಸರ್ಕಾರ ಆ, ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ರಾಷ್ಟ್ರದಲ್ಲಿ ಕೂಡ ನಾವು ಬಸವ ಜಯಂತಿ ಮಾಡಬೇಕಾಗಿದೆ. ಅದ್ರ ಜೊತೆ ಆ, ಪೂಜ್ಯರು ಸಾಕಷ್ಟು ಬೇರೆ ಬೇರೆ ಆ, ಸಲಹೆ ಮತ್ತು ಸಲಹೆಗಳು ಕೊಟ್ಟಿದ್ದಾರೆ, ಅವೆಲ್ಲಾನೇ ನಾನು ಎತ್ತೀನಿ. ಅದ್ರ ಜೊತೆ ಯಾವುದೇ ಒಂದು ಆ, ಕಾರ್ಯಕ್ರಮ ಇರ್ಬೋದು, ಯಾವುದೇ ಒಂದು ಇದು ಇರ್ಬೋದು, ಈಗ ಉದಾಹರಣೆಗೆ ಇದೇ ಇದೆ. ಇವಾಗ ನಾವು ಯಾವ ಬಿಲ್ಡಿಂಗ್ ಅಲ್ಲಿ ಆ, ಕೂತ್ವಿ, ಬಹುಶಃ ನಿಮ್ದು ಜಿಲ್ಲಾ ರಾಷ್ಟ್ರೀಯ ಬಸವ ದಳದ ಬಿಲ್ಡಿಂಗ್ ಇರ್ಬೋದು,
ಇಲ್ಲಿ
ಅನ್ವೀರ್ ಕೊಡಂಬರ್ ನಾನು ತಿಳ್ಕೊಂಡು ನಿಮ್ಮ ಬಸವ ದಳದ ಅದ ಅಂತ ತಿಳ್ಕೊಂಡಿದ್ದಕ್ಕೆ ನಿಮ್ದು ಓಕೆ.
ಖಾಸಗಿ ಖಾಸಗಿ.
ಅದಕ್ಕೆ ಅದು ಬಿಟ್ಟು ಮೀನ್ ಆ, ನಿಮ್ಮ ರಾಷ್ಟ್ರೀಯ ಬಸವದಳ ಯಾವ್ದಾದ್ರು ಒಂದು ಆ, ಅನುದಾನ ಬೇಕಿತ್ತಂತಂದ್ರೆ ಈಗಾಗಲೇ ಪೂಜ್ಯರು ಸಿದ್ದೇಶ್ವರ ವಾಡಿ ಬಗ್ಗೆ ಹೇಳಿದ್ದಾರೆ, ಅದನ್ನು ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಅದ್ರ ಜೊತೆ ಬೇರೆ ಯಾವ್ದಾದ್ರು ನಮ್ಮ ಎಂ ಪಿ ಲಾಡ್ ವತಿಯಿಂದ, ಸಂಸದ ನಿಧಿಯಿಂದ ಯಾವುದೇ ಒಂದು ಅನುದಾನ ಬೇಕಾಗಿತ್ತಂತಂದ್ರೆ ತಾವು ಹೇಳ್ಬೋದು. ನಾನು ನೂರಕ್ಕೆ ನೂರು ಪ್ರಯತ್ನ ಮಾಡಿ ಕೊಡಿಸ್ಲಕ್ಕೂ ನಾನು ಪ್ರಯತ್ನ ಮಾಡ್ತೀನಿ. ಅದ್ರ ಜೊತೆ ನೀವು ಒಂದು ವಾರ, ಒಂದು ತಿಂಗಳ ಮುಂಚೆ ನೀವು ಒಂದು ಅರ್ಜಿ ಕೊಟ್ಟಿದ್ರಿ ಆ ಜಾಗ ಸಲಿಕ್ಕಿಂದು. ಆ ಜಾಗದ ಒಂದು ಸಮಸ್ಯೆ ಅದ, ಅದು ಸರ್ಕಾರಿ ಜಾಗ ಅದ. ಸರ್ಕಾರಿ ಜಾಗದಲ್ಲಿ ಅದು ಏನ್ ಪ್ರೊಸೀಜರ್ ಅದು ಮತ್ತೆ ನಾವು ಫಾಲೋ ಮಾಡ್ಬೇಕಾಗತ್ತೆ, ಅದನ್ನು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ನಾವು ಪ್ರಯತ್ನ ಮಾಡ್ತಾ ಇದೀವಿ ಕೆಲಸ ಮಾಡ್ಲಿಕ್ಕೆ. ಅದ್ರ ಜೊತೆ ಬೇರೆ ಯಾವುದೇ ಒಂದು ಆ ಕೆಲಸ ಕಾರ್ಯಗಳಿದ್ರು ಕೂಡ ತಾವು ನನಗೆ ಬಂದು ಭೇಟಿ ಮಾಡ್ಬೋದು. ನೂರಕ್ಕೆ ನೂರು ನಾನು ಆ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಸ್ಪಂದಿಸ್ತೇನೆ. ಆ, ಬಹಳ ಸಂತೋಷ ಆಯ್ತು ಇವತ್ತಿನ ದಿವಸ ಬಂದು ಅಪ್ಪರ ಪ್ರವಚನ ಕೇಳಿ. ಯಾಕಂತಂದ್ರೆ ನಾವೇನ್ ನಾವು ಪ್ರವಚನ ಕೇಳ್ತೀವಿ, ನಾವೇನ್ ನಾವು ದೇವಸ್ಥಾನಕ್ಕೆ ಹೋಗಿ ನಾವು ಪೂಜೆ ಮಾಡ್ತೀವಿ, ನಮ್ಮ ಮನ್ಸ್ ಆ ಶಾಂತ ಆಗಿರ್ಬೇಕು, ನಾವು ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕಂತ ನಾವು ಮಾಡ್ತೀವಿ. ಅದಕ್ಕೆ ನಾವೆಲ್ಲರೂ ಏನ್ ನಾವು ಆ, ಒಂದಾಗಿ ನಾವೇನ್ ನಾವು ಎಲ್ಲ ನಾವು ಆಚರಣೆ ಮಾಡ್ತಾ ಇದೀವಿ, ಕೂಡಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದೀವಿ, ಮತ್ತೆ ಬೇರೆ ಬೇರೆ ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ. ನಮ್ಮ ಮನ್ಸಿಗೂ ಶಾಂತಿ ಸಿಗತ್ತೆ, ನಮ್ಮ ಮನ್ಸಿಗೂ ಒಂದ್ ಸಂತೋಷ ಸಿಗತ್ತೆ. ಯಾಕಂದ್ರೆ ಇವೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಮಾಡೋದ್ರಲ್ಲಿ ನಮಗೂ ನಮ್ಮ ಮನ್ಸಿಗೆ ಒಂದು ಆ, ಶಾಂತಿ ಸಿಗತ್ತೆ ಅಂತ ಹೇಳಿ ಮತ್ತೊಂದ್ಸಲ ತಮ್ಮೆಲ್ಲರಿಗೂ ನನಗೆ ಉದ್ಘಾಟಕರಾಗಿ ತಾವು ಮಾಡಿದ್ದೀರಿ ಮತ್ತು ನಮ್ಮ ಶ್ರೀನಾಥ್ ಕೋರೆ ಅವರು ಸಾಕಷ್ಟು ಫಾಲೋ ಅಪ್ ಮಾಡಿ ಆ, ನಮ್ಗೆ ಕರೆದಿದ್ದಾರೆ. ಎಲ್ಲ ಬಸವ ಎಲ್ಲ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಎಲ್ಲರಿಗೂ ಎಲ್ಲರೂ ನನಗೆ ಆಹ್ವಾನ ಮಾಡಿ ನನಗೆ ಹಾಗೂ ಎಲ್ಲ ಪೂಜ್ಯರು ನನಗೆ ಆಹ್ವಾನ ಮಾಡಿ ನನಗೆ ಇವತ್ತಿನ ದಿವಸ ಉದ್ಘಾಟಕರಾಗಿ ನನಗೆ ಮಾತಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ತಮ್ಮೆಲ್ಲರಿಗೂ ನನ್ನ ಕೋಟಿ ಕೋಟಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.